ನಮಸ್ಕಾರ ರೀ ಎಲ್ಲರಿಗೂ. ಆ, ಇವತ್ತಿನ ವಿಡಿಯೋದಾಗ ನಾನು ಏನಂತಂದ್ರೆ, ನನ್ನ ಟೆರೆಸ್ ಮೇಲೆ ಬೆಳೆದಿರೋ tomato green to red change ಆಗಿದೆ. ವಿಡಿಯೋ ಕೊನೆವರೆಗೂ ನೋಡಿರಿ. ಇದನ್ನು ನೆಕ್ಸ್ಟ್ ಮತ್ತೆ ಮುಂದೆ ಯಾವ ಥರ ಬೆಳಿಬೇಕು, ನೆಕ್ಸ್ಟ್ ನಮ್ಮ ಕಂಟಿನ್ಯೂಸ್ ಟೊಮೆಟೊ ನನ್ನ ಟೆರೆಸ್ ಮೇಲಿಂದ ಬರಬೇಕಂದ್ರೆ ನಾನು ಏನು ಮಾಡಬೇಕು ಅನ್ನೋದು ಈ ವಿಡಿಯೋದಾಗ ಹೇಳ್ತೀನಿ. ಸೊ ಇವಾಗ ನೋಡ್ತಿರ್ಬೋದು ನೀವು, ಎಷ್ಟು ಬ್ಯೂಟಿಫುಲ್ಲಾಗಿ ಟೊಮೆಟೊ ಬಂದಿದೆ ನೋಡಿ. ಸೊ ಕಂಪ್ಲೀಟ್ ಟೆರೆಸ್ ಎಲ್ಲ ರೆಡ್ ಆಗಿದೆ ಇವಾಗತ್ತು. ಸೊ ಈ ಥರ ಕಂಟಿನ್ಯೂಸ್ ನಮ್ಮ ಟೊಮೆಟೊ ನನ್ನ ಟೆರೆಸ್ ಮೇಲಿಂದ ನನ್ನ ಮನೆಗೆ ಆಗೋಷ್ಟು ಬರಬೇಕು ಅಂತಂದ್ರೆ, ಸೊ ನೀವೇನು ಮಾಡಬೇಕಂದ್ರೆ every fifteen days or twenty ಡೇಸ್ಗೆ ಒನ್ಸ್ ಎರಡು ಟೊಮೆಟೊ ಗಿಡ ನೀವು ಹಾಕಬೇಕು, ಆಯಿತಾ? ಸೊ ಈಗ ನೋಡಿ, ಇದು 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 ಹಾಕಿದ ಮೇಲೆ ನಾನು ಎವ್ರಿ ಟ್ವೆಂಟಿ ಡೇಸ್ಗೆ ನಾನು ಎರಡು ಟೊಮೆಟೊ ಗಿಡ ಹಾಕೊಂಡು ಬರ್ತಾಯಿದ್ದೀನಿ. ಹಾಗೆ ಟಬ್ ಲಾಸ್ಟ್ ವಿಡಿಯೋ ನೋಡಿದಿರಲ್ಲ, ಸೊ ಅದು ಆಲ್ರೆಡಿ ಹೂ ಬಿಡ್ತಾಯಿದೆ. ಸೊ ಇದು ಆಲ್ರೆಡಿ ಕೆಂಪಾಗಿ ಹಣ್ಣು ಬರ್ತಾಯಿದೆ. ಸೊ ಇದು ಇದು ಎಂಡ್ ಆಗೋ ಎಂಡ್ ಆಗೋ ಅಷ್ಟರಲ್ಲಿ ನನಗೆ ಅದು ಕಾಯಿ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ಥರ ಮತ್ತು ಇನ್ನೊಂದು ಈಗ ಜಸ್ಟ್ ಇವತ್ತು ಒಂದು ಎರಡು ಸಸಿ ಹಾಕಿದ್ದೀನಿ ನಾನು. ಸೊ ಈ ಥರ ನೀವು ಏನಂತಂದ್ರೆ ಕಂಟಿನ್ಯೂಸ್ ನಿಮ್ಗೆ ಟೊಮೆಟೊ ಬರಬೇಕು ಅಂದ್ರೆ ಹದಿನೈದರಿಂದ ಇಪ್ಪತ್ತು ದಿವ್ಸಕ್ಕೆ ಒಂದು ಎರಡೆರಡು ಗಿಡ ನೀವು ಹಾಕ್ತಾ ಇರಬೇಕು ಟೆರೆಸ್ ಮೇಲೆ. ಓಕೆ, ಸೊ ನೋಡಿ, ಆ್ಯಕ್ಚುಲಿ ನನಗೆ ಇದೇ ಇನ್ನೂ ಒಂದು ತಿಂಗಳ ತನಕ ನನಗೆ ಕಂಟಿನ್ಯೂಸ್ ಆಗಿ ಬರುತ್ತೆ. ಯಾಕಂದ್ರೆ ಸಿಕ್ಕ ಅದು ಜಾಸ್ತಿ ಹಾಕಿಬಿಟ್ಟಿದ್ದೆ ನಾನು ಸ್ಟಾರ್ಟಿಂಗ್ ಏಳು ಎಂಟು ಗಿಡ ಹಾಕಿದ್ದೆ. ಸೊ ಇದು ಪವರ್ಫುಲ್ಲಾಗಿ ಬಂದದೆ. ಸೊ ಯಾವುದೇ ಕೆಮಿಕಲ್ ಯೂಸ್ ಮಾಡಲಾರ್ದೆ ಬರೀ ಸೆಗಣಿ ಗೊಬ್ಬರ ಯೂಸ್ ಮಾಡಿ ಟೆರೆಸ್ ಮೇಲೆ ಇಷ್ಟೊಂದು ಪವರ್ಫುಲ್ಲಾಗಿ ನಂಗೆ ಟೊಮೆಟೊ ಬಂದಿದೆ. ನಮ್ಮ ನೇಬರ್ಸ್ ಬಂದಿದ್ರು, ಆಮೇಲೆ ಯೂಟ್ಯೂಬರ್ಸ್ ಒಂದು ಮೂರು ಜನ ಬಂದಿದ್ದರು ವಿಡಿಯೋ ನೋಡಿ. ಸೊ ಇದು ನನಗೆ ತುಂಬ ಖುಷಿ ಕೊಡ್ತೆ. ಆ್ಯಕ್ಚು ಆ್ಯಕ್ಚುಲಿ ಬಂದು ಅವ್ರು ನೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಇನ್ನೂ ಮೂರು ಜನ ಬರ್ತೀನಿ ಅಂದ್ರೆ ನೆಕ್ಸ್ಟ್ ವೀಕ್ನಾಗ ನೋಡೋಕೆ. ಸೊ ಇದೇ ಥರ ಎಲ್ಲ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಧನ್ಯವಾದಗಳು. ಜೈ ಕರ್ನಾಟಕ.